उसको अखलाक बोलना, ये काम कर्नाटक मुस्लिम संघ करने के लिए आज कर्नाटक में हमें पैदा कर। आज हिंदुस्तान में मुसलमानों की हालत क्या है? मुसलमानों में पूरे कोई भी अमीर लोग नहीं है। आज ऑटो भगा रहा है, पंचर शॉप डाल रहा है, वेल्डिंग कर रहा है, मेसन काम कर रहा है।
ಸಂಘ ಸತತವಾಗಿ ಮುಸಲ್ಮಾನರ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಉದ್ದೇಶಗಳಲ್ಲಿ ಇವತ್ತು ಹೋರಾಟವನ್ನು ಮಾಡಿ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳಿಗೆ ನಮ್ಮ ಹಕ್ಕುಗಳನ್ನು ನಮಗೆ ಕೊಡಿ ಅಂತಕ್ಕಂಥ ಎಚ್ಚರಿಕೆ ಗಂಟೆಯನ್ನು ಕೊಡೋದಕ್ಕೆ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಾಕಿದ್ದೀವಿ. ಈ ಕರ್ನಾಟಕ ಮುಸ್ಲಿಂ ಸಂಘ ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ಮುಸಲ್ಮಾನರ ಏಳಿಗೆಯನ್ನು ಯಾರು ಅದರ ಪರವಾಗಿ ಧ್ವನಿ ಎತ್ತುತ್ತಾರೋ ಅಂಥ ಸರ್ಕಾರದ ಪರವಾಗಿ ಈ ಕರ್ನಾಟಕ ಮುಸ್ಲಿಂ ಸಂಘ ಇರ್ತದೆ. ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಮುಸಲ್ಮಾನರ ಅಭಿಪ್ರಾಯ ಕೂಡ ಇದೆ. ಅದರಿಂದ ಮುಂದಿನ ದಿನಮಾನಗಳಲ್ಲಿ ಮೊದಲು ಸಾಮಾಜಿಕವಾಗಿ ರಾಜಕೀಯ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಈ ಸಮಾಜಕ್ಕೆ ಕರ್ನಾಟಕ ಮುಸ್ಲಿಂ ಸಂಘವನ್ನು ಮಾಡ್ತದೆ. ಸಮಾಜದಲ್ಲಿ ಯಾವ ಸಮಾಜ ರಾಜಕೀಯವಾಗಿ ಗಟ್ಟಿಗೊಳ್ತದೆ ಅಂತಹ ಸಮಾಜ ರಾಜಕೀಯವಾಗಿ ಗಟ್ಟಿ ಆದ್ಮೇಲೆ ಆ ಸಮಾಜವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಆ ವ್ಯಕ್ತಿ ಮಾಡ್ತಾನೆ. ಅದರಿಂದ ಯಾವುದೇ ರಾಜಕೀಯ ಪಕ್ಷದ ವ್ಯಕ್ತಿಯಾಗಿರ್ಬೋದು, ಅವನು ಸಮಾಜದ ವ್ಯಕ್ತಿ ಆಗಿರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಆ ಸಮಾಜ ಗಟ್ಟಿಗೊಳ್ಳಬೇಕಾದ್ರೆ ರಾಜಕೀಯ ಶಕ್ತಿ ಬಹಳ ದೊಡ್ಡ ಒಂದು ಶಕ್ತಿ. ಆ ಶಕ್ತಿಯನ್ನು ಕೊಡೋದಕ್ಕೆ, ಆ ಶಕ್ತಿಗೆ ಕರೆತರ್ತಕ್ಕಂಥ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಎಷ್ಟು ನಮ್ಮನ್ನು ಉಪಯೋಗಿಸ್ಕೊಳ್ತಾರೆ. ಇದು ರಾಜಕೀಯಕ್ಕಾಗಿ ಅಲ್ಲ, ಈ ಸಮಾಜದ ಏಳಿಗೆಗಾಗಿ ಕೂಡ ಅಂತಕ್ಕಂಥದ್ದು ತಾವು ಆ ಭಾವನೆ ಇಟ್ಕೊಂಡ್ರೆ ಮಾತ್ರ ಅಂತ ರಾಜಕೀಯ ಪಕ್ಷದ ಜೊತೆ ಈ ಕರ್ನಾಟಕ ಮುಸ್ಲಿಂ ಸಂಘ ಕೈ ಜೋಡಿಸ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡೋದಕ್ಕೆ ಇವತ್ತು ಕರ್ನಾಟಕ.
ಮುಸ್ಲಿಂ ಸಂಘ ಅಭಿಪ್ರಾಯ.
ಸರ್, ಇದು ಸರ್ ಇದು ಮುಸ್ಲಿಂ ಸಂಘ ಇಷ್ಟು ಅತ್ಯುತ್ತಮ ಕಾರ್ಯ ಮಾಡಿದ್ರ, ಇಲ್ಲೂ ಹೈಲಿ ಎಜುಕೇಟೆಡ್ಡು ವಿದ್ಯಾವಂತರೆಲ್ಲ ಬಂದಿದ್ದಾರೆ. ಬಟ್ ಆದ್ರೂ ಇಡೀ ಬೆಂಗಳೂರು ಅಂತಲ್ಲ ಸರ್, ಯಾವುದೇ ಒಂದು ಕ್ಷೇತ್ರ ತಗೊಂಡ್ರು ಮುಸ್ಲಿಂ ಬಾಂಧವರು ರಾಜಕೀಯ ಪಕ್ಷಕ್ಕೆ ಅವ್ರು ಬರ್ತಾ ಇಲ್ಲ, ಅವ್ರಿಗೆ ಗೈಡೆನ್ಸ್ ಕೊಡೋರು ಕಮ್ಮಿ ಇದ್ದಾರೆ. ಈ ಥರ ಅಲ್ಲಲ್ಲಿ ಅಲ್ಲಲ್ಲಿ ಗೈಡೆನ್ಸ್ ಕೊಡಬೇಕು. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲಿಯವರೆಗೂ ಆಳಿದಂಥವರೇ ರಾಜಕೀಯ ಪಕ್ಷದಲ್ಲಿ ಅಧಿಕಾರವನ್ನು ಆಡ್ತಾರೆ. ಪರ್ಯಾಯವಾದಂತಹ ಒಂದು ಮಾರ್ಗವನ್ನು ಇದುವರೆಗಾದರೂ ಕೂಡ ಯಾರೂ ಕೂಡ ಈ ಸಮಾಜದ ಗಣ್ಯರು ಚಿಂತಿಸಿಲ್ಲ. ಪರ್ಯಾಯದ ಮಾರ್ಗವನ್ನು ನಾವು ಕಂಡುಕೊಂಡು ನಿಮಗೆಷ್ಟು ಬುದ್ಧಿವಂತಿಕೆ ಇದೆ, ನಿಮಗೆಷ್ಟು ಶಕ್ತಿ ಇದೆ, ಅದರ ಹತ್ತರಷ್ಟು ಶಕ್ತಿ ಈಗ ರಾಜಕೀಯವನ್ನು ಆಳೋದಕ್ಕೆ ಬರ್ತಕ್ಕಂತಹ ಯುವಕರು ಮತ್ತು ನನ್ನ ತಾಯಂದಿರಿಗೆ ಆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ರಾಜಕೀಯ ಶಕ್ತಿ ಕೊಡ್ತಕ್ಕಂಥ ಕೆಲಸ ಕರ್ನಾಟಕ ಮುಸ್ಲಿಂ ಸಂಘ ಮಾಡ್ತದೆ.
ಸರ್, ಇನ್ನೊಂದು ಕಡೆ ಪ್ರಶ್ನೆ, ಈಗಿನ ಆಡಳಿತ ಪಕ್ಷ ಏನಿದೆಯೋ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯವರು ತಮ್ಮ ತಮ್ಮನ್ ಕಂಡ್ರೆ ಭಾಳಷ್ಟು ಪ್ರೀತಿ ಇದೆ, ವಿಶ್ವಾಸ ಬಾಂಧವ್ಯ ಇದೆ. ಸಿದ್ದರಾಮಯ್ಯನವ್ರಿಗೆ ನೀವೆಲ್ಲ ನೀವು ಮುಖಂಡರು ದೊಡ್ಡ ದೊಡ್ಡವ್ರು ಏನಿದ್ರೋ ಎಲ್ಲ ಕುತ್ಕೊಂಡು ಒಂದು ದಿವಸ ಮೀಟಿಂಗ್ ಮಾಡಿ ಅವ್ರ ಹತ್ರ ಅಧಿಕೃತವಾಗಿ ಏನಾದರೂ ಮಾತಾಡಿ ಈ ಸಮುದಾಯಕ್ಕೆ ಭಾಳಷ್ಟು ಹೆಚ್ಚಿನ ಪ್ರಾಮುಖ್ಯತೆ ತಗೋಬೇಕು. ಅದ್ರ ಬಗ್ಗೆ ಹೇಳಿ ಸರ್.
ಈಗಾಗಲೇ ಸಮಾಜದ ರಾಜಕಾರಣಿಗಳನ್ನ ಕರ್ನಾಟಕ ಮುಸ್ಲಿಂ ಸಂಘದ ನಿಯೋಗ ಸನ್ಮಾನ್ಯ ಸೈಯದ್ ಯಾಸೀನ್ ಸಾಹೇಬರವರ ನಿಯೋಗದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಿಯೋಗ ಹೋಗಿ ಆ ಒಂದು ಕೂಗು ಸಿದ್ದರಾಮಯ್ಯವರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಸಾಕಷ್ಟು ಈಗಾಗಲೇ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈಗಾಗಲೇ ಅವರು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಇದು ಆಶ್ವಾಸನೆಯಾಗಿ ಇರಬಾರ್ದು, ಇದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿ ಸರ್ಕಾರದ ಒಂದು ಅಧಿಸೂಚನೆಯಾಗಿ ಹೊರಗೆ ಬರುವವರೆಗೂ ಕೂಡ ನಾವು ಈ ಕರ್ನಾಟಕ ಮುಸ್ಲಿಂ ಸಂಘ ಹೋರಾಟ ಮಾಡ್ತದೆ. ನೀವು ಇನ್ಮುಂದೆ ಆಶ್ವ ಆಶ್ವಾಸನೆ ಕೊಡ್ತಾ ಹೋದ್ರೆ ನಿಮಗೆ ತಕ್ಕ ಪಾಠ ಕಲಿಸೋದಕ್ಕೂ ಕೂಡ ಈ ಮುಸ್ಲಿಂ ಸಮಾಜ ತಯಾರಿದೆ ಅಂತಕ್ಕಂಥದ್ದು ತಮಗೆ ಎಚ್ಚರಿಕೆ ತಾವು ತಿಳ್ಕೊಳ್ಬೇಕು. ಅದರಿಂದ ಇನ್ನು ಮುಂದೆ ಆಶ್ವಾಸನೆಗಳು ನಡೆಯಲ್ಲ. ನೀವು ಅದನ್ನ ಕಾನೂನು ಜಾರಿಗೆ ತಂದ ಮೇಲೆ ಅದನ್ನ ಪ್ರತಿಯೊಬ್ಬರು ಮನದಾಳದಲ್ಲಿ ಅದು ಕೂತ್ಕೊಳ್ಬೇಕು. ಆವಾಗ ನಿಮ್ಮನ್ನು ನಾವು ಬೆಂಬಲಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಅಧಿಕಾರದಲ್ಲಿ ಮುಂದುವರಿಬೇಕು ಅನ್ನೋದಾದ್ರೆ ಈ ಸಮಾಜನ ತಾವು ವಿಶ್ವಾಸ ಗಳಿಸಿ ಆ ಸಮಾಜಕ್ಕೆ ಕೊಡ್ತಕ್ಕಂಥ ಸ್ಥಾನಮಾನಗಳನ್ನು ಕೊಡಿ. ಆ ಸಮಾಜಕ್ಕೆ ಆ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಶಾಸಕರ ಆಯ್ಕೆಯಾಗಿ ಹೋಗ್ಬೇಕು. ಅವತ್ತು ನಿಮ್ಮನ್ನ ನಮ್ಮ ನಾಯಕರು ಅಹಿಂದ ನಾಯಕರು ಅಂತ ಒಪ್ಕೊಳ್ತೀವಿ. ಅಲ್ಲಿವರೆಗೂ ಕೂಡ ನಿಮ್ಮನ್ನ ಅಹಿಂದ ನಾಯಕರು ಅಂತ ಒಪ್ಕೊಳ್ಳಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಹೇಳೋದಕ್ಕೆ ನಾನು ಇಷ್ಟ.